ಧರ್ಮೋ ರಕ್ಷತಿ ರಕ್ಷಿತ. ಧರ್ಮವನ್ನ ನಾವು ರಕ್ಷಿಸಿದರೆ ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ. ನ್ಯಾಯ ನೀತಿ ಸತ್ಯಗಳನ್ನು ನಾವು ಕಾಪಾಡಿದ್ದೇ ಆದರೆ ಮುಂದೊಂದು ದಿನ ಕಷ್ಟ ಕಾಲದಲ್ಲಿದ್ದಾಗ ಅವು ನಮ್ಮ ಕೈ ಹಿಡಿಯುತ್ತವೆ. ಹೀಗೆ ತಾತ ಮುತ್ತಾತರ ಕಾಲದಿಂದಲೂ ನಂಬಿಕೊಂಡು ಬಂದಿರೋ ಮನೆತನ ಈ ಬೆಟ್ಟಪ್ಪನ ಮನೆತನ. ಸುತ್ತ 40 ಹಳ್ಳಿಗೆಲ್ಲ ನ್ಯಾಯ ದೇಗುಲ ಈ ಬೆಟ್ಟಪ್ಪನ ಮನೆತನ. ಇಲ್ಲಿ ನ್ಯಾಯ ಅಂತ ತಲೆಬಾಗಿ ಬಂದವರಿಗೆ ಯಾವತ್ತೂ ಅನ್ಯಾಯ ಆಗಿಲ್ಲ, ಆಗೋದಕ್ಕೂ ಬಿಟ್ಟಿಲ್ಲ. ಹೀಗೆ ಪಾಲಿಸಿಕೊಂಡು ಬಂದಿರತಕ್ಕಂತ ಪದ್ಧತಿನ ಪಾಲಿಸಿಕೊಂಡು ನೀಗಿಸಿಕೊಂಡು ತೂಗಿಸಿಕೊಂಡು ಹೋಗುವಂತ ಶಕ್ತಿ ಕೊಡುವಂತ ಆ ಮಾರುತೇಶ್ವರನಲ್ಲಿ ಶಿರಬಾಗಿ ಕೇಳಿಕೊಳ್ಳ. ಅಲ್ಲ, ನಮ್ಮ ಈ ಶ್ರೀಮತಿಯವರಿಗೆ ಬರೀ ದೇವಸ್ಥಾನ ದೇವಸ್ಥಾನನೇ ಅನ್ನೋದಾಯ್ತು. ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲ. ಬರ್ಲಿ, ಇವತ್ತು ಸರಿಯಾಗಿ ಶಾಸ್ತಿ ಮಾಡ್ತೀನಿ. ಅದೇನೋ ಅಮ್ಮವ್ರ ದೇವಸ್ಥಾನಕ್ಕೆ ಹೋಗಿದ್ರಂತ ಕಾಣಿಸುತ್ತೆ. ಅಲ್ಲ, ಬರೀ ಗರ್ಭಗುಡಿಯಲ್ಲಿರೋ ಆ ದೇವರಿಗೆ ನಮಸ್ಕರಿಸೋದಾಯ್ತು, ಮನೆಯಲ್ಲಿರೋ ಈ ದೇವರ ಬಗ್ಗೆ ಗಮನನೇ ಇಲ್ಲಲ್ಲ.
ನೋಡಿ, ದೇವಸ್ಥಾನದಲ್ಲಿರುವ ಆ ದೇವರನ್ನ ಹೇಗೆ ನೋಡ್ಕೋಬೇಕು ಅಂತ ಗೊತ್ತು, ಇನ್ನು ಮನೆಯಲ್ಲಿರುವ ಈ ನನ್ನ ದೇವರನ್ನ ಹೇಗೆ ನೋಡ್ಕೋಬೇಕಂತಾನು ನನಗೆ ಚೆನ್ನಾಗಿ ಗೊತ್ತು.
ಅಬ್ಬಬ್ಬ, ನಿಮ್ಮನ್ನಂತೂ ಮಾತಿನಲ್ಲಿ ಸೋಲ್ಸೋದಕ್ಕಾಗಲ್ಲ.
ಎಷ್ಟೇ ಆಗ್ಲಿ ನಾನು ನಿಮ್ಮ ಧರ್ಮ ಪತ್ನಿ ಅಲ್ಲ.
ಸರಿಯಪ್ಪ.
ಬಾ ರುದ್ರ, ಏನು ಊರ ಕಡೆ ಸಮಾಚಾರ?
ಅಪಾರ ಊರ್ ಕಡೆ ಸಮಾಚಾರ, ಊರೆಲ್ಲ ಹದಗೆಟ್ಟು ಬಿಟ್ಟೈತ್ರಿ ಅಪ್ಪ.
ಏನಾಯ್ತು ರುದ್ರ?
ಅವತ್ತ ನೀವು ಆ ಸರಿಯಾದ ಶಿಕ್ಷೆ ಕೊಟ್ಟಿದ್ರಿ ಅಂದ್ರ ಆ ಮನುಷ್ಯ ತಪ್ಪು ಮಾಡ್ತಿದ್ದಿಲ್ರಿ. ಮತ್ತೆ ಒಂದು ತಪ್ಪು ಮಾಡ್ಯಾನ್ರಿ ಅಪ್ಪ.
ಯಾರವನು?
ಅವನರಿ ಅಪ್ಪ, ಕರಿಯನ ಮಗ ಕಾಳದಾನಲ್ರಿ. ಪಾಪ ಕಲ್ಲಪ್ಪನ ಮಗಳ ಮೇಲೆ 12 ವರ್ಷದ ಕೂಸಿನ ಮೇಲೆ ಬಲಾತ್ಕಾರ.
ಏನ್ ಹೇಳ್ತಾ ಇದೀಯೋ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಘಟನೆನ ನೆನೆಸ್ಕೊಂಡ್ರೆ ಮೈಯೆಲ್ಲ ಬೆಂಕಿ ಇಟ್ಟಾಗತ್ತೆ. ಎಲ್ಲಿದ್ದಾನೆ ಇವಾಗ ಅವನು?
ಅದಾನ್ರಿ ಅಪ್ಪ, ಊರ್ ಜನ ಎಲ್ಲ ಸೇರಿ ಹೊರಗೆ ಕರ್ಕೊಂಡು ಬಂದಾರ್ರಿ. ನೀವು ಹ್ಞೂ ಅಂದ್ರೆ ಅವನು ಒಳಗೆ ಕರಿತೇನ್ರಿ ಅಪ್ಪ.
ಎಳ್ಕೊಂಡು ಬಾ ಅವನನ್ನ.
ಆಯ್ತ್ರಿ ಅಪ್ಪ.
ಹೇ, ನಮ್ಮ ದೇಶದೊಳಗೆ ಹೆಣ್ಣಂದ್ರ ಪೂಜಿತ ಭಾವನೆಯಿಂದ ಕಾಣ್ತಾರ, ನಡೆದಾಡೋ ಭೂಮಿ ತಾಯಿಗೆ ಹೋಲಿಸ್ತಾರ, ಕುಡಿಯೋ ಗಂಗಾ ಮಾತೆಗೆ ಹೋಲಿಸ್ತಾರ. ಅಂತ ಹೆಣ್ಣಿನ ಮೇಲೆ ಅನಾಚಾರ ಮಾಡಿದ್ಯಲ್ಲ, ನಾಚಿಕೆ ಆಗೋದಿಲ್ವಾ ನಿಂಗೆ?
ಬೆಟ್ಟಪ್ಪ, ನಾನು ಯಾವ ತಪ್ಪು ಮಾಡಿಲ್ಲ. ರುದ್ರ ಸುಳ್ಳು ಹೇಳಕ್ ಹತ್ತಾನ.
ಎಲ್ಲಿ ನಿಂತು ಮಾತಾಡಕತ್ತೇನೋ ಖಬರಿರ್ಲಿ. ಇದು ಬೆಟ್ಟಪ್ಪನ ಮನೆ. ಇಲ್ಲಿ ಏನಿದ್ರು ಸತ್ಯಕ್ಕೆ ಮಾತ್ರ ಅವಕಾಶ, ಸುಳ್ಳಿಗೆ ಅಲ್ಲ. ಹೇಳ ರುದ್ರ.
ನೋಡ್ರಿ ಮಗ, ಇದ ಮಗನ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾನ್ರಿ. ಸರಿಯಾದ ಶಿಕ್ಷೆ ಆಗ್ಬೇಕ್ರಪ್ಪ ಅವಾಗ.
ಬೆಟ್ಟಪ್ಪ, ತೀರ್ಪು ಕೊಡೋ ಅಧಿಕಾರ ಐತಿ ಅಂತ ಬಲ್ಲಂಗ ತೀರ್ಪು ಕೊಡಬೇಡ, ವಿಚಾರ ಮಾಡಿ ತೀರ್ಪು ಕೊಡ.
ತಪ್ಪು ಮಾಡಿದವ್ರು ಯಾರೇ ಆಗಿರ್ಲಿ, ಜನ್ಮ ಕೊಟ್ಟಿರೋ ತಂದೆನೇ ಆಗಿರ್ಲಿ, ಜನ್ಮ ಪಡೆದಿರೋ ಮಗನೇ ಆಗಿರ್ಲಿ, ನ್ಯಾಯದ ತಕ್ಕಡಿ ಯಾವತ್ತಿದ್ದರೋ ಸಮನಾಗಿ ತೂಗುತ್ತೆ ಈ ಬೆಟ್ಟಪ್ಪನ ನ್ಯಾಯಾಲಯದಲ್ಲೇ. ರುದ್ರ, ನಾಳೆ ನೀವು ಊರಲ್ಲಿ ಡಂಗ್ರ ಸಾರಿಸು, ಊರ್ ಜನರನ್ನೆಲ್ಲ ಊರ್ ಹೊರಗಡೆ ಇರೋ ಆಲದ ಮರದ ಹತ್ರ ಸೇರಿಸು, ಎಲ್ಲರ ಕಣ್ಣೆದುರಿಗೆ ಅವನನ್ನ ನೇಣಿಗೆ ಹಾಕಿಬಿಡು. ಇಲ್ಲಿ ಬೆಟ್ಟಪ್ಪ ಕೊಡು ತೀರ್ಪು.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವಂತಿಲ್ಲ, ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸುವುದಿಲ್ಲ. ನೀನೆನೆದರೆ ಇದು ಬರೋಬ್ಬರಿ ಶಿಕ್ಷೆ ನೋಡ್ರಪ್ಪ. ಈ ಮಗಗೆ ಶಿಕ್ಷೆ ಕೊಟ್ಟದ್ದು ನೋಡಿ ಊರಾಗ ಯಾವ ಮಗನು ತಪ್ಪು ಮಾಡಬಾರ್ದು. ಬರೋಬ್ಬರಿ ಐತಿ ಶಿಕ್ಷೆ.
ಬೆಟ್ಟಪ್ಪ, ಇವತ್ತು ನೀ ನನಗೆ ತೀರ್ಪು ಕೊಟ್ಟಿರ್ಬೋದು, ಮುಂದೊಂದಿನ ಇದೇ ಘಟನೆ ನಿನ್ನ ಮನೆಯಾಗೂ ನಡೀಬೋದು. ಆಗ ನೀನು ಏನ್ ತೀರ್ಪು ಕೊಡ್ತೀಯ ಅಂತ ನಾನು ನೋಡ್ತೇನೆ.
ಅಂತ ಸಂದರ್ಭ ಬಂದೈತೆ ಆದ್ರೆ ಈ ಬೆಟ್ಟಪ್ಪ ಚೆಂಡು ಹೊಡೆಸ್ಕೊಳ್ಳೋದಕ್ಕೂ ಹಿಂಸರಿಯೋನಲ್ಲ. ಎಳ್ಕೊಂಡು ಹೋಗೋ ರುದ್ರ ಇವನನ್ನ.
ಆದ್ರಪ್ಪ, ಸತ್ತ ಹೋಗಿರ್ತಿ ಮಗನ, ಮತ್ತೆ ನೋಡ್ತೀವೋ?
ನಾನು ಸತ್ರೇನಾತ, ಸತ್ ಹೋದ ನನ್ನ ಆತ್ಮ ಈ ಬೆಟ್ಟಪ್ಪನ ಮನೆ ಸುತ್ತಾನೆ ಇರುತ್ತೆ. ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಇನ್ನೊಂದು ಹೆಸರು ಈ ನಿನ್ನ ಬೆಟ್ಟಪ್ಪ. ಅವಾಗ ಯಾವ ತೀರ್ಪು ಕೊಡ್ತಾನೆ ಅಂತ ನನ್ನ ಆತ್ಮ.
ರುದ್ರ, ಅವನು ಹೇಳಿರ್ತಕ್ಕಂಥ ಘಟನೆ ಮುಂದೊಂದು ದಿನ ನನ್ನ ಮನೇಲಿ ನಡಿಬಹುದಾ?
ಅಪಾರ, ಆ ಮನುಷ್ಯ ತಪ್ಪು ಮಾಡ್ಯಾನ್ರಿ. ತಪ್ಪು ಮಾಡಿದ ಬರೋದೊಳಗೆ ಏನೇನೋ ಮಾತಾಡ್ಲಕತ್ತೇನ್ರಿ. ಅದನ್ನೆಲ್ಲ ತಲೆಯಾಗ ಹಾಕೋಬೇಡ್ರಿಯಪ್ಪ. ಇಂಥ ದೇವಸ್ಥಾನ ಅಂತ ಮನಿ ಒಳಗೆ ಅಂಥ ಘಟನೆ ಎಂದಾದ್ರೂ ನಡೆದೈತೇನ್ರಿ ಅಪ್ಪ? ಅದನ್ನೆಲ್ಲ ತಲೆಯಾಗ ಹಾಕೋಬೇಡಪ್ಪ.
ಹೋಗ್ಲಿ ಬಿಡು. ಅಲ್ಲ, 2-3 ದಿನ ಆಯ್ತು ಕಂಡ್ರಲಿಲ್ಲ, ನೀನ್ ಎಲ್ಲಿಗೆ ಹೋಗಿದ್ದೆ?
ನಾರೇ ಗೊಡ್ಜಿ ಇರ್ಬತ್ತಿ ಅವ್ರ ಜಾತ್ರೆಗೆ ಹೋಗಿನ್ರಿಪ್ಪ.
ಹೌದಾ?
ಹ್ಞೂ ರೀ.
ನನಗೂ ಹೇಳ್ಬಾರ್ದೇನೋ, ನಾನು ಬರ್ತಾ ಇದ್ದೆ.
ಇಲ್ರಿಯಪ್ಪ, ಎಲ್ಲ ಹುಡುಗರು ಕೂಡ ಹೊಂಟಿದ್ರ, ಅವ್ರ ಜೋಡಿ ನಾನು ಎತ್ತಿನ ಗಾಡ್ಯಾಗ ಹೋಗ್ಬಿಟ್ರಿ.
ಹೌದಾ? ಅಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀನಿ ಅಂತೀಯ, ಪ್ರಸಾದ ತಂದಿಲ್ಲೇನು?
ತಂದನಲ್ರಿಪ್ಪ.
ಕೊಡು ಮತ್ತೆ. ದೇವರ ಪ್ರಸಾದ ಅಂತ ಯಾರಾದ್ರೂ ಎಡಗೈಯಿಂದ ಕೊಡ್ತಾರನೋ, ಬಲಗೈಯಿಂದ ಕೊಡು.
ಅದು ಬಲಗೈಗೆ ಒಂದಿಟ್ಟ ಗಾಯ ಆಗೈತಲ್ರಿಪ್ಪ. ಇದು ಕೈ ನಂದ ಐತಲ್ರಿ, ತಗೋರಿಪ್ಪ.
ತೋರ್ಸೋ ಕೈನ.
ಸ್ವಲ್ಪ ಗಾಯ ಆಗೈತೆ.
ತೋರಿಸಿದ್ರೆ ನಾನು ನಾನೇ ಆಗಿದೆ ನೋಡು.
ಏನು ಇದು ಕೈ ಗಾಯ?
ಏನಿಲ್ರಿಯಪ್ಪ, ಈ ಇರುವ ದೇವ್ರ ಮುಂದೆ ನಿಂತ ಭಕ್ತಿಲೇ ಬೇಡ್ಕೊಂಡಿದ್ರಿಯಪ್ಪ.
ಏ, ಭಕ್ತಿಲೇ ಬೇಡ್ಕೊಳ್ಳೋದಕ್ಕೂ ಕೈ ಗಾಯ ಆಗೋದಕ್ಕೆ ಏನ್ ಸಂಬಂಧ?
ಐತ್ರಿಯಪ್ಪ, ಸಂಬಂಧ ಐತ್ರಿ. ಬಹಳ ದಿವಸದಿಂದ ಈ ಮನಿಗೊಬ್ಬ ಭೂಪತಿ ಇಲ್ಲ ಅಂತೇಳಿ ಹೊಟ್ಯಾಗ ಸಂಕಟ ಪಡಿತೀನಿ. ಅಂತದ್ರಾಗ ಬಂದ ಭಕ್ತಾದಿಗಳೆಲ್ಲ ಆ ದೇವ್ರ ಮುಂದೆ ನಿಂತ ಕೈಯಾಗ ಕರ್ಪೂರ ಹಚ್ಕೊಂಡ ಬೆಳಗಿದ್ರೆ ಬೇಡಿದ ಇಷ್ಟಾರ್ಥ ಪೂರ್ತಿ ಆಗ್ತೈತೆ ಅಂತ ಹೇಳಿದ್ರೆ, ಅದಕ್ಕೆ ಈ ಮನಿಗೊಬ್ಬ ಭೂಪತಿ ಬರ್ಲತ್ತೇಳಿ ಕೈಯಾಗ ಕರ್ಪೂರ ಹಚ್ಕೊಂಡ ಆ ದೇವ್ರಿಗೆ ಬೆಳಿಗ್ಗೆ ಬಂದ್ರಿ.
ಏ, ಏನು ಹುಚ್ಚಿದೀಯ ನೀನು? ದೇಹ ದಂಡಿಸ್ಕೊಂಡು ಯಾರಾದ್ರೂ ದೇವ್ರಿಗೆ ಹರಕೆ ಹೊರ್ತಾರೆ? ಅದೆಲ್ಲ ದೇವ್ರ ಕಣ್ಣು ತೆಗಿಬೇಕು, ಆಗಬೇಕು.
ದೇವ್ರ ಏನಾಗಲ್ಲ,
ಕೈ ಗಾಯ ನೋಡೋದ್ ಹುಚ್ಚ. ಸುಮ್ನಿರು. ಏ ಮಾದೇವಿ, ಆ ಎಣ್ಣೆ ಅರಿಶಿನ ಪುಡಿ ತಗೊಂಡ್ ಬೈಲಿ.
ಯಾಕೆ ಗಾಯನ ಏನ್ ಮಾಡ್ಕೊಂಡೆಣ್ಣ?
ಅಲ್ಲಿ ನೋಡು ಅವ್ನ ಕೈ ಗಾಯ. ಏ
ಏನಿಲ್ಲ ರೀ ಅಪ್ಪಾರ ಹಂಗ ಹೇಳ್
ತೋರ್ಸೋದನ್ನ.
ಏನ್ ಮಾಡ್ಕೊಂಡೆ?
ಏನಿಲ್ಲ ರೀ.
ಇಂಥ ವಿಷಯದಲ್ಲಿ ಅವನೇ ಅವಾಗ ನಿಜ ಹೇಳ್ತಾನೆ. ಈ ಮನೆಗೆ ಸಂತಾನ ಆಗ್ಲಿ, ಈ ಮನೆ ಬೆಳಗ್ಲಿ ಅಂತ ಕೈಯಲ್ಲಿ ಕರಪುರ ಹಿಡಿದು ದೇವರಿಗೆ ಬೆಳಗ್ಗೆ ಬಂದಿದ್ದಾನೆ ಭೂಪ.
ನಿನಗೆ ಮಾನವ ಎನ್ನಲು ಇಲ್ಲ, ದೈವ ಮಾನವ ಎನ್ನಲು ನನಗೊಂದು ತಿಳಿತಾ ಇಲ್ಲ. ನಾನು ನಿನ್ನ ಒಡ ಹುಟ್ಟಿದ ತಂಗಿ ಅಲ್ಲದೆ ಇದ್ರು ಒಡ ಹುಟ್ಟಿದ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ ಮಮತೆ ವಾತ್ಸಲ್ಯ ತೋರಿಸ್ತಾ ಇದೀಯ. ನನಗೆ ಮುಂದಿನ ಜನ್ಮ ಅಂತ ಒಂದು ಇದ್ರೆ ನೀನೇ ನನ್ನ ಅಣ್ಣನಾಗಿ ಹುಟ್ಟಿ ಬರಲಿ ಅಂತ ಆ ದೇವರ ಹತ್ರ ಬೇಡ್ಕೊಳ್ತೇನೆ.
ಅಂತ ದೊಡ್ಡ ಮಾತು ಯಾಕ್ರಿ ಅವ?
ಹೋಗ್ಲಿ ಬಿಡು,
ದೇವ್ರಿಗೆ ಹರಕೆ ಹೊತ್ತ ಏನಾಗೋದಿಲ್ಲ ಬಿಡ್ರಿ ಅವ.
ತೋರಿಸ್ತೀಯೋ ಇಲ್ಲ ಈಗ?
ಅಪ್ಪ ನಿಮ್ಗೆ ಅದಕ್ಕೆ ಹೇಳೇನ್ರಿ, ಅವ್ವಾರಿಗೆ ರಕ್ತ ಗಾಯ ಅಂದ್ರೆ ಆಗೋದಿಲ್ಲ, ಕಣ್ಣಿಗೆ ಚಕ್ರ ಬತ್ತು ನೋಡ್ರಿ ಅವ್ರಿಗೆ.
ಏ, ದೇವ್ರ ಹೆಸರ ಮೇಲೆ ಉಪವಾಸ ಅಂತ ಮಾಡಿರ್ತಾಳ, ಬೆಳಗ್ಗೆ ಬೆಳಗ್ಗೆ ಏನಾದ್ರೂ ಹಾಳು ಮುಳು ತಿಂದಿರ್ತಾಳ, ಅದಕ್ಕಾಗಿ ಆಗಿರ್ತದ. ಏ ಮಾದೇವಿ, ಏನಾಯ್ತೆ? ಗೊಡ್ಚಿ ವೀರಭದ್ರೇಶ್ವರ ಕಣ್ಣು ತೆಗೆದ್ಬಿಟ್ಟ.
ಹೌದ್ರಿ,
ಈ ಮನೆಗೊಬ್ಬ ಭೂಪತಿ ಬರ್ತಾ ಇದ್ದಾನೆ.
ಭೂಪತಿ ಬರ್ತಾನ್ರಿ.
ಭಾಳ ಅಂದ್ರೆ ಭಾಳ ಸಂತೋಷ ಆಯ್ತು ನೋಡ್ರಿ ಅವಲ್ಲ.
ಸಂತೋಷ ಆಗಿರ್ಬೇಕು. ಬಾ, ಅಡಿಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗುವಂತೆ.
ಬ್ಯಾಡ್ರಿ ವಾ, ಊಟದ ಏನು ಬ್ಯಾಡ್ರಿ. ಈಗ ಹಾಲ, ತುಪ್ಪ, ಹುಗ್ಗಿ, ಹೋಳ್ಗಿ ಎಲ್ಲ ತಿಂದಟ್ಟು ಸಂತೋಷ ಆಗೈತ್ರಿ.
ಅಣ್ಣ, ಊಟನೇ ಮಾಡ್ಲಾರ್ದ ಅದೇ ಹೊಟ್ಟೆ ತುಂಬುತ್ತೆ.
ಇಲ್ರಿ ಅವ, ನನಗೆ ಸಂತೋಷ ಅಂದ್ರೆ ಹಂಗಾರಿ ಅವ, ಹೊಟ್ಟೆ ತುಂಬಿದಂಗ್ರಿ. ಅವರ ನೀವು ಒಟ್ಟ ಇನ್ನೇನು ಕೆಲಸ ಮಾಡಕ್ ಹೋಗ್ಬೇಡ್ರಿ.
ಹೌದಾ?
ಹ್ಞೂ ಅಪಾರ, ನೀವು ಅಷ್ಟೇ ರೀ. ಅವ್ವರಿಗೆ ಒಟ್ಟ ಏನು ಕೆಲಸ ಹೇಳಕ್ ಹೋಗ್ಬೇಡ್ರಿ ನೀವು. ಹಾಂ, ಅವ್ವರ ಕೆಲಸ ಎಲ್ಲ ನಾನೇ ಮಾಡ್ತೇನೆ ರೀ.
ಏನ?
ಹಾಂ, ಅವ್ವರು ಏನು ಮಾಡೋ ಕೆಲಸ ಅವ್ರಲ್ಲೇ ಎಲ್ಲ ನಾನೇ ಮಾಡ್ತೇನೆ.
ಅಣ್ಣ, ನಾನ್ ಮಾಡೋ ಕೆಲಸ ಎಲ್ಲ ನೀನೇ ಮಾಡ್ತೀಯ?
ಇಲ್ರಿ ಅವ್ವ, ಒಂದೊಂದು ನೀವು ಮಾಡ್ರಿ, ಉಳ್ಕಿದ್ದು ಎಲ್ಲ ನಾ ಮಾಡಿ. ಹ್ಞೂ, ಒಂದೊಂದು ಮಾತ್ರ ನೀವು ಮಾಡಿ, ಉಳ್ಕಿದ್ದು ನಾ ಮಾಡ್ತೀನಿ. ಹಾಂ, ನೀವು ಅಷ್ಟೇ ರೀ. ಒಟ್ಟ ಇನ್ನು ಮೇಲೆ ಏನೂ ಕೆಲಸ ಮಾಡಬಾರ್ದು ನೀವು. ಭಾಳ ಅಂದ್ರೆ ಭಾಳ ಪಂತೆ ಮಾಡ್ಬೇಕ್ರಿ. ಈಚೆ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಡಂಗಿಲ್ಲ ರೀ.
ಆ ನಮ್ನಿ ಆದ್ರೆ ದಪ್ಪ ಆಗ್ಬಿಡ್ತೀನಣ್ಣ ನಾನು.
ಏನೂ ಆಗಂಗಿಲ್ಲ ರೀ ಅವ್ವ. ದೊಡ್ಡ ಪ್ಯಾಂಟೂನ್ಗೆ ಅದಾವ ನಮ್ಮ ಮನೆವು, ಬಡ ಬಡ ಏರುದು ಬಡ ಬಡ ಇಳಿದು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಸಾವಕಾಶ ಹೋಗುದು, ಸಾವಕಾಶ ಬರುದು, ಎಲ್ಲ ಕೆಲಸ ನಾ ಮಾಡ್ತೇನೆ ರೀ. ಏನೇ ಇದ್ರು ನನಗೆ ಹೇಳ್ತ ಬರ್ರಿ ನೀವು, ನಾ ತರುದು ಬರುದು ಎಲ್ಲ ಕೆಲಸ ಮಾಡ್ತೇನೆ ರೀ. ಹಾಂ ರೀ, ಇನ್ನೊಂದು ರೀ, ಇನ್ನೊಂದು ಎರಡು ಮೂರು ಪಂತೆ ಅದಾವ್ರ, ಅವತ್ತೂ ಹೇಳ್ತೇನೆ ರೀ. ಏನು ರೀ ನೋಡ್ರಿ, ಕಟ್ಗೆ ತರಂಗಿಲ್ಲ, ಕೂಳು ತರಂಗಿಲ್ಲ, ಅಡುಗೆ ಮಾಡಂಗಿಲ್ಲ, ಊಟ ಮಾಡಂಗಿಲ್ಲ. ಊಟ ಮಾಡ್ರಿ ಅವ್ವ. ತಿನ್ನೋದು ಒಂದು ರೊಟ್ಟಿ ಯಾವಾಗ ತಿಂತೀರಿ ಏನೋ ಗೊತ್ತಿಲ್ಲ. ಊಟ ಮಾಡ್ರಿ, ಉಳ್ಕಿದ ಎಲ್ಲ ಕೆಲಸ ನನಗೆ ಹೇಳ್ರಿ, ನಾ ಮಾಡ್ತೀನಿ.
ಸರಿ, ನಂದಿರ್ಲಿ.
ಹ್ಞೂ,
ಏನು ನಿಂದು ಹೊಸ ಸುದ್ದಿ?
ನಂದೇನ್ರಿ ಅವ್ವ?
ಗೊತ್ತೇ ಇಲ್ಲ.
ಇಲ್ರಿ,
ನಿನ್ನ ಹೆಂಡತಿ ಈಗ 3 ತಿಂಗಳು ಗರ್ಭಿಣಿ ಅಂತೆ. ನಾನ್ ಹೇಳಿದ್ದು ನಿನ್ನ ಹೆಂಡತಿ ವಿಚಾರ, ನೀನ್ ಯಾಕೆ ಇಷ್ಟೊಂದು ನಾಚ್ಕೋತಾ ಇದೀಯಾ?
ನಾನು ಏನು ತಿಂಗ ಮಾಡ್ತತ್ರಿ, ಸ್ವಚ್ಛಲ ಬಸ್ರ ಐತ್ರಿ. ಏನ್ರಿ ಕೇಳಕ್ ಹೋಗೋಣ ಏನ್ರಿ ಮಾಡ್ತೈತಿ, ಬರೇ ನಾಚ್ಕೋತೈತ್ರಿ. ಹ್ಞೂ ರೀ, ಮತ್ತು ಅವರ ಇನ್ನೊಂದು ಕೇಳಕತೈತ್ರಿ, ಅದು ಹೆಂಗ್ರಿ ನನಗೆ ಗೊತ್ತಿಲ್ರಿ ಅವ. ಇನ್ನು ಏನ್ರಿ ಹಣ್ಣು ಹಂಪ್ಲ ತಿಥಿ ಏನಂತ ಕೇಳ್ತೇನೆ ರೀ. ಚೊಚ್ಚಲು ಬಸ್ರ ಐತೈತಿ ಪ್ರೀತಿಲಿ ಕೇಳಿನ್ರಿ, ಎಲ್ಲ ಬಿಡ್ತೈತ್ರಿ. ಅವೇನು ತರಬೇಡ್ರಿ ನನಗೆ. ಒಲ್ಯಾನ ಬೂದಿ ತಿನ್ನೆ, ಇಡ್ಲಿ ತಿನ್ನೆ, ಕೆರಿ ಮಣ್ಣು ತಿನ್ನೆ, ಎರಿ ಮಣ್ಣು ತಿನ್ನೆ. ಈ ದಂಟ ಕಿತ್ತನ ಬರ್ತಾವ್ರಲ್ಲ ಹೆಂಟಿ ಹೆಂಟಿ ತಿತ್ತೈತ್ರಿ. ಹ್ಞೂ ರೀ ಅವ, ಅಂಥದ್ದೆಲ್ಲ ತಿಲ್ಲತೈತ್ರಿ ನೋಡ್ರಿ. ಅದು ಕಾರ್ಗೈತಿ, ಅದು ಹೆಂಗಾಗಿ ತಿನ್ನೋಲ್ಲಕ್ಕೆ ಏನಕ್ಕಾವಲ್ಲಕ್ಕೆ. ನೀವು ಮಾತ್ರ ಅವತ್ತು ಏನು ತಿನ್ಬೇಡ್ರಿ.
ಅಂತವೆಲ್ಲ ತಿನ್ಬಾರ್ದು ಅಣ್ಣ, ಅದು ಹಾಗೆಲ್ಲ ಇರೋದಿಲ್ಲ.
ಹ್ಞೂ ಹ್ಞೂ
ಚೊಚ್ಚಲ ಬಸರಿಯರಿಗೆ ಮೊದಲನೇದಾಗಿ ಆರ ಥರದ ಬೈಕಿಗಳೇ ಜಾಸ್ತಿ ಇರೋದು.
ಅವು ಇರೋಲ್ಲಕ್ಕೂ ಅವ. ನಾನು ಏನು ತಿನ್ನೋದು ನೀವು ಒಟ್ಟ ತಿನ್ನಕ್ಕೆ ಹೋಗ್ಬೇಡ್ರಿ. ಅವೆಲ್ಲ ತಿಂದ್ರೆ ಅಂದ್ರೆ ನಮ್ಮ ಕಾಂದನೆಲ್ಲ ಕರ್ರಗಾದ್ರೆ ಏನು ಮಾಡೋದು? ಬ್ಯಾಡ್ರಿ. ಬಿಳಿ ಇವತ್ತಿ ಉಂಡಿ ಪೆನ್ಸಿಲ ಶೆಟ್ರ ಅಂಗಡಿಯನ್ನ ಕಡು ಒಟ್ಟು ಹಾಗೆ ಮಾಡ್ರಿ.
ಯಾಕ ಅದನ್ನ ತಿಂದ್ರೆ ಮಕ್ಕಳು ಬೆಳಗಾಕವ?
ನಡೀತದೆ ಬೆಳ್ಳಗೆ. ಹ್ಞೂ ಹಾಂ, ನನಗೇನ ಭಾಳ ಕೆಲಸ ಐತ್ರಿಪ್ಪ. ಆ ಊರಾಗ ದೇವ್ರಿಗೆಲ್ಲ ತುಪ್ಪ ದೀಪ ಹಚ್ಬೇಕ್ರಿ. ಬರ್ತೇನ್ರಿಪ್ಪ. ಊರಿಗೆ ಒಟ್ಟ ಏನು ಕೆಲಸ ಬ್ಯಾಡ್ರಿಪ್ಪ, ಬರ್ತೇನ್ರಿ ನಾನು.
ಊಟ ಮಾಡ್ಕೊಂಡು ಹೋಗಂತ. ಏ ರುದ್ರ, ನಿನ್ನ ಹೆಂಡತಿನ ಒಳ್ಳೆ ಆಸ್ಪತ್ರೆಗೆ ತೋರಿಸು.
ಆಯ್ತು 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 ರೀ, ಹೋಗಿ ಬರ್ತೇನೆ.
ದುಡ್ಡಿನ ಬಗ್ಗೆ ಏನು ವಿಚಾರ ಮಾಡು. ಸರಿ.
ಸರಿ, ನೀವು ನಿಂತು ಬಿಟ್ರಲ್ಲ, ಅಡಿಗೆ ಮಾಡ್ತೀನಿ, ಊಟ ಮಾಡೋರಂತೆ ಬನ್ನಿ.
ಏನು ಅಮ್ಮವರಲ್ಲಿ ಏನೋ ಬದಲಾವಣೆ ಕಾಣಿಸ್ತಾ ಇದೆ.
ದಪ್ಪ ಆದಾಗ ಕಾಣಿಸ್ತಾ ಇದ್ದೀನಿ.
ಹೌದಾ? ಅಲ್ಲ, ಇಬ್ರಾಗ್ಬಿಟ್ರಲ್ಲ ಇವಾಗ.
ಹ್ಮ್.
ಹ?
ಹ್ಮ್.